ನಿನ್ನೆ ಶಾಸಕರದು ಸ್ಟೇಟ್ಮೆಂಟ್, ಪ್ರೆಸ್ ಮೀಟ್ ನಾವು ನೋಡಿದ್ವು. ಕೃಷ್ಣಾರೆಡ್ಡಿ ಅವರಿಗೆ ನಾನು ಸ್ವಾಗತ ಮಾಡ್ತೀನಿ, ಇನ್ಕ್ವೈರಿ ಮಾಡ್ರಿ, ಇನ್ಕ್ವೈರಿ ಮಾಡ್ರಿ ಅಂತ ಹೇಳ್ತಾರೆ. ಕಳ್ತನ ಮಾಡ್ದವ್ನು ನಾನು ಕಳ್ತನ ಮಾಡಿನ ಅಂತ ಹೇಳ್ತಾರೇನು? ಅನ್ನಲ್ಲ. ಇದು ಜನರ ನಡು ಸುಮ್ಮನೆ ಒಂದು ಬಂದು ನಾ ಕರೆ ಇದ್ದೀನಿ ಅಂತ ತೋರ್ಸ್ಕೊಳ್ಳಕ್ಕೆ ಏನದ. ಇವತ್ತು ದತ್ತಾತ್ರೇಯ ಪಾಟೀಲ್ ಅವರು ಏನು ಪ್ರೆಸ್ ಮೀಟ್ ಮಾಡಿದ್ದಾರೆ, ಅದಕ್ಕೆ ಆನ್ಸರ್ ಕೊಡಕ್ಕೆ ಇವರು ಅಲ್ಲಮಪ್ರಭು ಪಾಟೀಲ್ ಅವರು ನಿನ್ನೆ ಬಂದಿದ್ದಾರೆ. ಕೃಷ್ಣಾರೆಡ್ಡಿ ಅವ್ರು ಹಿಂಗೆ ಹೇಳಿದಾರೆ, ಹಂಗೆ ಹೇಳಿದಾರ ಅಂತ. ಇವತ್ತು ನಿನ್ನೆ ಅಲ್ಲಮಪ್ರಭು ಪಾಟೀಲ್ ತಾಕತ್ ಬಗ್ಗೆ, ನಾನು ತಾಕತ್ತಿದೆ, ನಾನೇ CBI ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅದೇ ನೋಡ್ತಾ ಇದ್ದೀನಿ, ಇನ್ನವರೆಗೂ CBIಗೆ ಲೆಟರ್ ಹೋಗ್ಯದೋ ಇಲ್ಲೋ ಅಂತ ಅಲ್ಲಮಪ್ರಭು ಪಾಟೀಲ್ ಅವ್ರದ್ದು. ಅದು ಒಂದು ನೋಡ್ತಾ ಇದ್ವು. ಈಗ CBI ಅವರೇ ಕೊಡ್ತೀನಿ ಅಂತ ಹೇಳಿದಾರಲ್ಲ. ಈಗ ಮಾಜಿ ಶಾಸಕರು ದನಿ ಎತ್ತಿದ್ದಾರೆ, ವಿರೋಧ ಪಕ್ಷದಾಗ ಇದ್ಮೇಲೆ ದನಿ ಎತ್ತಬೇಕು. ಅವ್ರು ಎತ್ತ ಮೇಲೆ ಇವರು ನಂದೇ ತಾಕತ್ತಿದೆ, ನಾನೇ CBI ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ CBI ಲಿಸ್ಟ್ನಲ್ಲಿ ತಮ್ಮ ಮಗನ ಹೆಸರು ಸೇರಿಸಿ ಕಳ್ಸ್ಕೊಡಿ, ಅಭಿಷೇಕ್ ಪಾಟೀಲ್ ಮೇಲೂ ತನಿಖೆ ಆಗ್ಬೇಕಂತ. ಅವಾಗ CBIಗೆ ಕೊಟ್ರಪ್ಪ ಶಾಸಕರು ನಿಜವಂತ ಏನಿದೆ ಅಂತ. ಯಾಕಂದ್ರೆ ಇವತ್ತು ತಮ್ಮ ಮಗನ ಬಗ್ಗೆ ತಾವು ಹೇಳ್ತಾ ಇದ್ದೀರಿ, ಇವತ್ತು ಏನೇನು ಆಗ್ತಾ ಇದೆ ಅಲ್ಲಿ, ಏನೇನ್ ಡ್ರಗ್ಸ್ ವ್ಯವಹಾರಗಳು ಆಗ್ತಾ ಇದೆ, ಏನಾಗ್ತಾ ಇದೆ, ಎಲ್ಲ ನಿಜವಂತ ಹೊರಗೆ ಬರ್ಲಿ ಅಂತ ನಂದು ಹೇಳೋದು ಇಷ್ಟಪಡ್ತೀನಿ. 6,000 ಮತಲಿಂತ ಅಪ್ಪುಗೌಡ್ರಿಗೆ ಮನೆ ಕೂಡ್ಸಿನ ಅಂತ ಹೇಳ್ತಾರೆ ಅಲ್ಲಮಪ್ರಭು ಪಾಟೀಲ್ ಅವರೇ. ಅದು 26,000 ಮತ ಹೆಂಗ್ ಸಿಕ್ಕಿದೆ, ನೀವು ಹೆಂಗ್ ಗೆದ್ದಿರಿ, ನನ್ನ ಮನೆ ಬಾಗಿಲಿಗೆ ಯಾರ್ಯಾರಿಗೆ ಕಳ್ಸಿರಿ, ಅದು ಸಹ ಮರ್ತೋಗಿರಿ. ಇವತ್ತು ತಾವು ಇಂಡಿಪೆಂಡೆಂಟ್ ಬರ್ರಿ, ಕಡಗ್ ನಿಂದ್ರ ನೀವು, ನಾವು ಇಂಡಿಪೆಂಡೆಂಟ್. ಇವತ್ತಿನ ಪರಿಸ್ಥಿತಿದಾಗ ಇಂಡಿಪೆಂಡೆಂಟ್ ನಿಂದ್ರ ಬರ್ರಿ, ಎರಡು ಪಾರ್ಟಿ ಬೇಡ. ಯಾರು ಗೆಲ್ತಾರ, ಯಾರಿಗೆ ಹೆಚ್ಚಿಗೆ ಮತ ಬಿಡ್ತಾವ, ಅವೆಲ್ಲ ಗೊತ್ತಾಗ್ತಾವ ಬಿಡ್ರಿ. ಅದು 20 ವರ್ಷ ಅವ್ರ ಅಧಿಕಾರ ಇದ್ದಾಗ ಅವಾಗ ನಿಮ್ಗಿನ್ನೂ ಸೋಲ್ಸಿದ್ದಾರೆ ಅವರು. ಅದೃಷ್ಟ ರಾಜಕೀಯ ಕುರ್ಚಿ ಏನ್ ಪರ್ಮನೆಂಟ್ ಅಲ್ಲ. ಇವತ್ತು ಇವೆಲ್ಲ ಇದು ಸೊಕ್ಕಿಗೆ ಬಂದು ಮಾತಾಡಂಗಿದು. 26,000 ಓಟ್ ತಗೊಂಡು ನಾನು ಅಪ್ಪಗೌಡ್ರಿಗೆ ನಾನು ಶಕ್ತಿ ತೋರಿಸಿನಂತ. ಆ ಶಕ್ತಿ ನಿಮ್ ಬರ್ಬೇಕಂದ್ರೆ ನೀವು ಯಾರ್ಯಾರ ಮನೆ ಬಾಗಿಲಿಗೆ ಹೋಗಿರಿ, ಯಾರ್ಯಾರಿಗೆ ನಮ್ಮ ಮನೆ ಬಾಗಿಲಿಗೆ ಕಳ್ಸಿರಿ, ಇವೆಲ್ಲ ಹೇಳ್ಕೋತ ಕೂತ್ರೆ ಭಾಳ ಇರ್ತಾವ. ಅದಕ್ಕೆ ದಯಮಾಡಿ ಇವೆಲ್ಲ ಬೇಡ. ಈಗ ನಮ್ಮ ಲಿಂಗರಾಜ್ ಕಣ್ಣಿ ಅವ್ರ ಬಗ್ಗೆ ಏನು ಆರೋಪಗಳಿದೆ, ಅರೆಸ್ಟ್ ಮಾಡಿದ್ದಾರೆ, ಅದು ಕಳ್ಳ ಕಳ್ಳೆ ಅಂತ ಹೇಳ್ರಿ. ಇವತ್ತು ಡ್ರಗ್ಸ್ ಎಲ್ಲ ಇವತ್ತು ಸಿಗ್ಬಿದ್ದಿದ್ದಾರೆ ಅಂದ್ರೆ ಇದು ಸಾಮಾನ್ಯ ಮಾತಲ್ಲ. ಯಾಕಂದ್ರೆ kalaburagi ಜಿಲ್ಲೆದಾಗ ದಕ್ಷಿಣ ಮತಕ್ಷೇತ್ರದಾಗ ಬಹಳಷ್ಟು ಯುವಕರು ಹಾಳಾಗ್ತಾ ಇದ್ದಾರೆ. ಇವತ್ತು ವಿರೋಧ ಪಕ್ಷದವರು ನಿನ್ನ ಪ್ರೆಸ್ ಮೀಟ್ ಮಾಡ್ತಾರೆ ದತ್ತಾತ್ರೇಯ ಪಾಟೀಲ್ ಅವರು, ಖರೆ ಇದೆ. ಈಗ ನೀವು ಅದ್ರ ಮೇಲೆ ಬಂದು ರಿಯಾಕ್ಷನ್ ಮಾಡಿ ನಾನೇ CBI ಕೊಡ್ತೀನಿ ಅಂದ್ರೆ ಕೊಡಿ ನೋಡೋಣ. ಅದಕ್ಕ ದಕ್ಷಿಣ ಮತಕ್ಷೇತ್ರದಾಗ ಜನರ ಅಭಿವೃದ್ಧಿ ಮಾಡೋದ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ ಅಂತ ನಾನು ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಮಪ್ರಭು ಪಾಟೀಲ್ ಏನ್ ಕ್ಷೇತ್ರದಾಗ ಏನ್ ಅಭಿವೃದ್ಧಿ ಏನ್ ಮಾಡ್ತಾ ಇದ್ದಾರ್ರಿ ತೇಜ ಅವ್ರು ಮಾಡಕ? ಅಲ್ಲಮಪ್ರಭು ಪಾಟೀಲ್ ಅವರು ಜನರದು ವಿಶ್ವಾಸ ಕಳ್ಕೊಂಡ್ ಬಿಟ್ಟಿದ್ದಾರೆ. ಅವ್ರ ಮಕ್ಕಳು ವ್ಯವಹಾರ ಕೊಟ್ಟೆ ಅವ್ರ ಮಕ್ಕಳ ಕೈಯಾಗ. ಇವತ್ತ ದತ್ತಾತ್ರೇಯ ಪಾಟೀಲ್ ಅವ್ರು 3 MLA ಅಂದ್ರು, ನಾನ್ 4 MLA ಇದಾರ ಅವ್ರ ಮನ್ಯಾಗ ಅಂತ ಹೇಳ್ತಾ ಇದ್ದೀನಿ.
ಅಭಿವೃದ್ಧಿ ಇಲ್ಲ ಜನರದಾಗ. ಇವತ್ತು ಅವ್ರ ಜೊತೆ ಯಾರ್ಯಾರು ನಿಂತು ಪ್ರೆಸ್ ಮೀಟ್ದಾಗ ಇದ್ದಾರ್ರಿ, ಅವ್ರೆಲ್ಲರೂ ನಾನು ಎದುರು ಇವ್ರ ಬಗ್ಗೆ ಮಾತಾಡ್ದವ್ರು ಇದ್ದಾರೆ. ಶಾಸಕ ನಮ್ಗೆ ಏನು ಮಾಡಿಲ್ಲ ಅಂತ ನಾನು ಹೇಳ್ಕೊತ್ ಕೊಡ್ಲಾ? ನನ್ನ ಬಳಿ ದಾಖಲೆಗಳಿದೆ, ಕೊಡ್ಲಾ? ಇವ್ ಅವ್ರು ಏನೇನ್ ಮಾತಾಡಿದ್ದಾರೆ ಶಾಸಕರ ಬಗ್ಗೆ? ಇವತ್ತು ಅವ್ರ ಕಾರ್ಯಕರ್ತರು ಅವ್ರ ಪರವಾಗಿ ಏನ್ ದುಡ್ದಿದ್ದಾರೆ ಅವ್ರಿಗೆ ಕಾಂಟ್ಯಾಕ್ಟ್ ಕೆಲಸ ಕೊಡ್ರಿ. ಲಿಂಗರಾಜ್ ಕಣ್ಣಿಗೆ ಮತ್ತ ಭೀಮರಾಯ್ ಅವರಿಗೆ 20 ಕೋಟಿ ಕೆಲಸ ಅವ್ರು ಯಾರೋ ಕಾಂಟ್ರಾಕ್ಟರ್ ತರ ತಗೊಂಡಿದಾರ ಅಂತ ಒಪ್ತಾ ಇದ್ದಾರಲ್ರಿ ಅಲ್ಲಮಪ್ರಭು ಪಾಟೀಲ್ ಅವರೇ. 20 ಕೋಟಿ ಕೆಲಸ ಸಿಂಗಲ್ ಟೆಂಡರ್ ಹೆಂಗ್ ಆಗ್ತದ? ಸಿಂಗಲ್ ಟೆಂಡರ್ ಹೆಂಗ್ ಆಗ್ತದ? ಏನ್ ಬ್ಯಾರವ್ರ ಟೆಂಡರ್ ಹಾಕೋರು ಅಲ್ಲಿ ಗತಿ ಇದ್ದಿದ್ದಿಲ್ರಿ? ಅದು ಎಲ್ಲ ನಿಮ್ ಸೆಟ್ಟಿಂಗ. ನೀವು ಲಿಂಗರಾಜ್ ಕಣ್ಣಿಗೆ ಭೀಮರಾಯ್ ಅವರಿಗೆ ಈ ಟೆಂಡರ್ ಆಗ್ಬೇಕು, ಇವ್ರು ಸೇರಿ 20 ಕೋಟಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸ್ವತಃ ಅಲ್ಲಮಪ್ರಭು ಪಾಟೀಲ್ ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅರ್ಧಾಗ ಅಭಿಷೇಕ್ ಪಾಟೀಲ್ ಅವರು ಇಲ್ಲ, ನಮ್ಮ ಮಗ ಇಲ್ಲಿ ಮಾಡಲ್ಲ, ಕಾಂಟ್ರಾಕ್ಟ್ ಕೆಲಸ ಬಿಜಾಪುರ್ ಮಾಡ್ತಾ ಇದ್ದಾನೆ, ನಾನು 50 ವರ್ಷದಾಗ ಜೋರ್ಗಿದಾಗ ಮಾಡಿಲ್ಲ, ಶಾಪುರದಾಗ ಮಾಡೀನಿ ಅಂದ್ರೆ ನೀವು ಕಳ್ತನ ಮಾಡಿರ ಅಂತ ಒಪ್ಕೋತಾ ಇದ್ದೀರಲ್ಲ. ಇವತ್ತ ನೀವು ಇಲ್ಲಿ ತಿಂತ ಇಲ್ಲ, ಬೇರೆ ಕಡೆಯವ್ರು ತಿಂತ ಇದ್ದೀರಲ್ಲ. ಅದಕ್ಕೆ ದಯವಿಟ್ಟು ಮಾತಾಡೋ ಟೈಮಿಗೆ ತಾವು ಹಿರಿಯರಿದ್ದೀರಿ, ತಮ್ಮ ಬಗ್ಗೆ ನಮ್ ಗೌರವ ಇದೆ. ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಯಾರಿಗೆ ಏನ್ ಮಾತಾಡ್ತಾ ಇದ್ದೀರಿ ಅದು ನೀವು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ, ಹಿರಿಯರಿದ್ದೀರಿ. ಯಾಕಂದ್ರೆ ಕೃಷ್ಣಾರೆಡ್ಡಿ ಅವ್ರು ತಿಳ್ಕೊಬೇಕು, ನನ್ಗೆ ವಯಸ್ಸು ಕಮ್ಮಿ ಇದೆ, ರಾಜಕೀಯ ಅನುಭವ ಭಾಳ ಇದೆ ಸಾಹೇಬೆ. ನಿಮ್ದು ರಾಜಕೀಯ ಸರ್ವಿಸ್ ನನ್ನ ವಯಸ್ಸಿದೆ, ನನ್ಗೂ ಅನುಭವ ಇದೆ. ಈಗ ಅವ್ರ ಶಕ್ತಿ ಬಿಕ್ತಿ ಬೇಡ ದಕ್ಷಿಣದಾಗ, ಮುಂದೆ ನೋಡೋಣ ಯಾರ ಶಕ್ತಿ ಏನಿದೆ ಅಂತ ಮುಂದೆ ತೋರ್ಸೋಣ ಅಂತ. ದತ್ತಾತ್ರೇಯ ಪಾಟೀಲ್ ಅವರು ಕುಟುಂಬ ದಕ್ಷಿಣ ಮತಕ್ಷೇತ್ರದಾಗ 20 ವರ್ಷಲಿಂದ ರಾಜಕೀಯ ಮಾಡ್ಕೋತ ಬರ್ತಾ ಇದ್ದಾರೆ. ಇವತ್ತು ದತ್ತಾತ್ರೇಯ ಪಾಟೀಲ್ ಕುಟುಂಬದಾಗ ಯಾರು, ಈಗ ದತ್ತಾತ್ರೇಯ ಪಾಟೀಲ್ ಅವ್ರ MLA ಇದ್ದಾಗ ಅವ್ರ ಸಹೋದರ ಆಗ್ಲಿ ಅವ್ರ ಕುಟುಂಬದವ್ರು ಆಗ್ಲಿ ಯಾರು ರಾಜಕೀಯದಲ್ಲಿ ಬಂದಿಲ್ಲ, ಯಾರು ಬಂದು ಫೈಲ್ ಹಿಡ್ಕೊಂಡು ವಿಧಾನಸೌಧದಾಗ ಓಡಾಡಿಲ್ಲ. ಇವತ್ತ ಅಲ್ಲಮಪ್ರಭು ಪಾಟೀಲ್ ಅವ್ರ ಮನೆಗೆ ಏನ್ ಪರಿಸ್ಥಿತಿ ಇದೆ, ಅಭಿಷೇಕ್ ಪಾಟೀಲ್ ಎಲ್ಲಿದ್ದಾರೆ, ಅವ್ರ ಮಗ ಇನ್ನೊಬ್ಬರು ಎಲ್ಲಿದ್ದಾರೆ, ಇನ್ನೊಬ್ಬರು ಡಾಕ್ಟರ್ ಸಾಹೇಬ್ರು ಎಲ್ಲಿದ್ದಾರೆ, ಇವರೆಲ್ಲ ಫೈಲ್ ತಗೊಂಡು ಪ್ರವೇಶ ಮಾಡ್ಕೋತ ಓಡಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಇವ್ರಿಗೆ ಅಷ್ಟೇ ಡಿಫ್ರೆನ್ಸ್. ಅದಕ್ಕೆ ದತ್ತಾತ್ರೇಯ ಪಾಟೀಲ್ ಅವ್ರು ಹೇಳಿದ್ದು ಕರೆ ಇರ್ಬೋದು. ಯಾಕಂದ್ರೆ ಈಗ ಅಲ್ಲ ಅಭಿಷೇಕ್ ಪಾಟೀಲ್ ಅವರು ಈಗ ಎಲ್ಲ ಕಡೆ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು. ಈಗ ಇನ್ನೊಂದು ಲಿಂಗರಾಜ್ ಕಣ್ಣಿ ಅವರು ಈಗ ಆ ದಿನ ಮುಂಬೈ ಹೋದಾಗ ಏರ್ಪೋರ್ಟ್ದಾಗ ಅಭಿಷೇಕ್ ಪಾಟೀಲ್ ಅವ್ರು ಇದ್ದಾರೆ ಅಂತ ಹೇಳ್ತಾರೆ ಜನ. ಅಲ್ಲಿಂದ ಯಾರ ರಾಜಕಾರಣಿಗಳಿಗೆ MP phone ಮಾಡಿದ್ದಾರೆ, ಇವೆಲ್ಲ ಸುದ್ದಿಗಳು ಹೊರಗೆ ಬರ್ತಾ ಇದೆ. ಈಗ ಫಸ್ಟ್ ಆಫ್ ಆಲ್ CBIಗೆ ನಮ್ಮ ಶಾಸಕರು ಲೆಟರ್ ಕೊಡ್ಬೇಕು. ಶಾಸಕರು ಲೆಟರ್ ಕೊಟ್ಟಾಗೆ CBI ಈಗ ಮಹಾರಾಷ್ಟ್ರದಾಗ ಈಗ BJP government ಇದೆ, ಅದು ಅವರು ಮುಂದಿನ ತನಿಖೆ ಅವ್ರು ಮಾಡ್ತಾರೆ. ಈಗ ನಿನ್ನೆ ಚಂದು ಪಾಟೀಲ್ ಅವ್ರ ಅಪ್ಪಗೌಡರು ಹೇಳಿದ್ದಾರೆ, ಮಹಾರಾಷ್ಟ್ರ ನಮ್ಮ ಸರ್ಕಾರ ಇದೆ, ನಾವು ಮಾತಾಡಿ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತು ಅಂತ. ಈಗ ಫಸ್ಟ್ ಈ ಶಾಸಕರೇ ಈಗ ಲೆಟರ್ ಕೊಡ್ತೀನಿ CBI ಅಂದಾಗ ಈಗ ಅವ್ರ ಇನ್ಫ್ಲೂಯೆನ್ಸ್ ಇವ್ರದ್ದು ಇನ್ಫ್ಲೂಯೆನ್ಸ್ ಸ್ಟ್ರಾಂಗ್ ಆಗಿ ಇನ್ಕ್ವೈರಿ ಆಗ್ತದ ಅಂತ ನನ್ಗೆ ಅನಿಸ್ತಾ ಇದೆ. ನಮ್ಮ ಭಾಗದಾಗ ಡ್ರಗ್ಸ್ ಮಾಫಿಯಾಗಳು ಎಲ್ಲ ಹೊರಗೆ ಬರ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ.
ಈಗ ಇಷ್ಟು ಡ್ರಗ್ಸ್ ಮಾಫಿಯಾ ನಡೀತಾ ಇದೆ ಜಿಲ್ಲೆಯಲ್ಲಿ, ಆದರೂ ಕೂಡ ಯಾಕೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋ?
ನೋಡಿ ಸರ್, ಕಾನೂನ Kalaburagi ಜಿಲ್ಲೆನಲ್ಲಿ ನಮ್ಮ ಕಮಿಷನರ್ ಸಾಹೇಬರು ಬಂದಂಗಿಂದು ಬಹಳಷ್ಟು ಡ್ರಗ್ಸ್ ಕೇಸಸ್ ಆಗಲಿ ಸ್ವಲ್ಪ ಸೀಸ್ ಮಾಡಿದ್ದಾರೆ. ಇವತ್ತ ಈ ಕೆಲವು ನಾಯಕರು ಈಗ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಡಿಲ ಬಿಡ್ಬೇಕು. ಈಗ ಪೊಲೀಸರಿಗೆ ಯಾವನಿಗೊಮ್ಮೆ ಕಳ್ಳಿಗೆ ಇಳ್ಕೊಂಡು ಬಂದ್ರೆ ಅವರು 4 ಮಂದಿ ರಾಜಕಾರಣಿಗಳು ಫೋನ್ ಮಾಡ್ತಾರೆ. ಅದು ಫಸ್ಟ್ ನಿಲ್ಸ್ಬೇಕು. ರಾಜಕಾರಣಿಗಳು ಅವ್ರ ಡ್ಯೂಟಿ ಅವ್ರಿಗೆ ಮಾಡಕ್ ಕೊಡ್ಬೇಕು. ಅವಾಗ ಪೊಲೀಸರು ಅವ್ರು ಕರೆಕ್ಟಾಗಿ ಡ್ಯೂಟಿ ಮಾಡ್ತಾರೆ. ಈಗ ಪೊಲೀಸರು ಡ್ಯೂಟಿ ಮಾಡ್ತಾ ಇಲ್ಲ, ಆ ಸರ್ಕಲ್ ಇನ್ಸ್ಪೆಕ್ಟರ್ ಡ್ಯೂಟಿ ಮಾಡ್ತಾ ಇಲ್ಲ, ಅವ್ರಿಗೆ ಆದಿ ಕೆಡಿಸ್ತಾ ಇದ್ದಾರೆ ಯಾರು? ಇದೇ ರಾಜಕಾರಣಿಗಳು ಕೆಡಿಸ್ತಾ ಇದ್ದಾರೆ. ಇವತ್ತು ನಾನು ಒಂದು ರಾಜಕಾರಣಿ ಇದ್ದೀನಿ, ಯಾರೊಬ್ಬ ನಮ್ಮ ಕ್ಷೇತ್ರದ ಕಳ್ಳತನ ಮಾಡಿದಾನೆ, ಯಾವನೋ ಗಲಾಟೆ ಮಾಡಿದಾನೆ, ನಾನು ರಿಕಮೆಂಡ್ ಮಾಡಲ್ಲ. ಕಾನೂನು ರೀತಿಯಲ್ಲಿ ಅವನ ಮೇಲೆ ತನಿಖೆ ಮಾಡಿ ಅವನಿಗೆ ಹೆಲ್ಪ್ ಮಾಡ್ರಿ, ಇಲ್ಲಾಂದ್ರೆ ಒದ್ದು ಒಳಗಾಕ್ರಿ ಅಂತೀನಿ. ಈಗ ಏನ್ ನಡೀತಾ ಇದೆ ಕಲಬುರಗಿನಲ್ಲಿ? ರಿಕಮೆಂಡ್ಗಳು ನಡೀತಾ ಇದೆ. ಒಬ್ಬ ಆರೋಪಿಗೆ ಹೋದ್ರೆ 10 ಮಂದಿ MLA ಎಲ್ಲ ಮಿನಿಸ್ಟರ್ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದು ಎಲ್ಲ ನಿಲ್ಸಿ, ಪೊಲೀಸರ ಮೇಲೆ ಪ್ರೆಷರ್ ನಿಲ್ಸಿ, ಅವಾಗ ಅವ್ರು ಬಿಟ್ಕೊಡಿ. ಅವ್ರ ಕಾನೂನು ರೀತಿಲಿ ಅವ್ರ ಕೆಲಸ ಏನ್ ಮಾಡಕ್ ಅವ್ರಿಗೆ ಕೊಟ್ರೆ ಅವರು ಕಾನೂನು ಕೆಲಸ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸ್ವತಃ ಅವರಿಗೆ ಪವರ್ಸ್ ಇದೆ, ರೈಟ್ಸ್ ಇದೆ. ಏನ್ರಿ ಇವತ್ತು ಪೊಲೀಸ್ ಅಂದ್ರೆ ಇವತ್ತು ಎದ್ರ ಸಂಬಂಧ ಇರ್ತಾರೆ? ಒಂದ್ ಕಾನೂನು ಚೌಕಟ್ಟಿನಲ್ಲಿ ಒಂದ್ ನ್ಯಾಯ ಸಿಗ್ಬೇಕು ಜನರಿಗೆ, ಸಾರ್ವಜನಿಕರಿಗೆ ಅಂತ ಪೊಲೀಸರಿಗೆ ಇಟ್ಟಿರ್ತಾರೆ. ಈಗ ಪೊಲೀಸರು ಯಾರಿಗೋ ಒಬ್ರು ಹಿಡ್ಕೊಂಡ್ ಬಂದಾಗ ಇನ್ಫ್ಲುಯೆನ್ಸ್ ಯಾಕೆ ಮಾಡ್ತೀರಿ? ಬಿಟ್ಕೊಡ್ರಿ, ಅವ್ರ ಡ್ಯೂಟಿ ಅವ್ರು ಮಾಡಿ ತೋರಿಸ್ತಾರೆ ನಿಮ್ಗೆ. ಈಗ ಹಂಗ ನೀವು ಎಲ್ಲ ಬಿಟ್ಕೊಡ್ರಿ, ಎಷ್ಟೋ ಈಗ ಡ್ರಗ್ಸ್ ಮಾಫಿಯಾಗಳು ಸಿಗ್ತಾರ. ಈಗ ನಾವು ಪೊಲೀಸರಿಗೆ ಯಾಕೆ ಬ್ಲೇಮ್ ಮಾಡ್ಬೇಕ್ರಿ? ಈಗ ಅವ್ರ ಮೇಲೆ ದಬಾವ್, ಅವ್ರ ಮೇಲೆ ಪ್ರೆಷರ್ ಇದ್ದಾಗ ಅವ್ರ ಏನ್ ಮಾಡಕ್ ಬರಲ್ಲ, ಮಜ್ಬೂರಾಗಿ. ಇಲ್ಲಾಂದ್ರೆ ಎತ್ತು ಟ್ರಾನ್ಸ್ಫರ್ ಮಾಡಾಕ್ತಾರ. ಇದ್ದಾಗ ಅದು ಸಹಜ ಇರುತ್ತೆ. ಯಾವ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಕೈಯಾಗ ಅವ್ರ ಮಾತು ಹೇಳಿದ್ದು, ಮಂತ್ರಿಗಳು ಹೇಳಿದ್ದು ಕೇಳ್ಬೇಕಾಗ್ತದ. ಅದು ಹೇಳೋದು ಅವ್ರ ಮೇಲೆ ದಬಾವ್ ಮಾಡೋದು ಕಮ್ಮಿ ಮಾಡ್ರಿ ಅಂತ ನಾವ್ ಹೇಳ್ತಾ ಇದ್ದೆವು. ಇವತ್ತ ಪೊಲೀಸರು ರಾಜಕಾರಣಿ ಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರ ಅಂತ ಹೇಳ್ತಾ ಇದ್ರಿ, ಕೇಳ್ತಾ ಇದ್ದಿರ್ತಾವು. ಆ ತರ ಮಾಡಿದಾರು ರಾಜಕಾರಣಿಗಳು. ಪೊಲೀಸರಿಗೆ ಡಿಲ್ಲ ಬಿಡ್ರಿ, ಅವ್ರ ಡ್ಯೂಟಿ ಅವ್ರಿಗೆ ಮಾಡ್ಲಕ್ ಕೊಡ್ರಿ. ನೋಡ್ರಿ ಮತ್ತೆ ಕ್ರೈಮ್ ಹೆಂಗ್ ಕಂಟ್ರೋಲ್ ಆಗ್ತದೆ ನಮ್ಮ ಭಾಗದಾಗ, ಮತ್ತೆ ಹೆಂಗ್ ಡ್ರಗ್ಸ್ ಮಾಫಿಯಾಗಳು ಹೊರಗ್ ಬರ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಏನಿದೆ ಅಂದ್ರೆ, ಸನ್ಮಾನ್ಯ ಇಲ್ಲಿದ್ದಂತ ಜಿಲ್ಲಾ ಉಸ್ತುವಾರಿಗಳ ಬಗ್ಗೆ ಒಂದು ಬ್ರ್ಯಾಂಡ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಬಿಜೆಪಿದವರು, ಕೆಲವು ಬೇರೆ ಬೇರೆ ಪಾರ್ಟಿದವರು. ಈಗ ನಾ ಏನಂತೀನಂದ್ರೆ, ನಾನು ಅವರು ಫೇವರ್ದಾಗ ನಾನು ಮಾತಾಡ್ತಾ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಆರೋಪ ಮಾಡ್ರಿ. ಈಗ ಎಲ್ಲದಕ್ಕೂ ಸುಮ್ನೆ ಅವ್ರ ಹೆಸರು ಇನ್ವಾಲ್ವ್ಮೆಂಟ್ ಮಾಡಿ ಅದಕ್ಕೆ ರಾಜಕೀಯ ಕಲರ್ ತಗೊಂಬೋದು ತಪ್ಪಂತ ನಮ್ಮವ್ರಿಗೂ ಹೇಳ್ತೀನಿ. ನಮ್ಮ ಇವತ್ತು ನಮ್ಮ ಬಿಜೆಪಿದವರು, ಇವತ್ತು ನಮ್ಮ ಅಲಯನ್ಸ್ ಪಕ್ಷ ಇದ್ದಿರಕ್ಕೂ ಅವ್ರಿಗೂ ಹೇಳ್ತೀನಿ. ಈಗ ಸ್ಟೇಟ್ ಲೀಡರ್ಗಳು ಬಹಳಷ್ಟು ಹಿಂದಕ್ಕೆ ನೋಡ್ರಿ ನೀವು ಟ್ರ್ಯಾಕ್ ತೆಗ್ದು ಬಹಳ ಜನ ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರು. ಅವೆಲ್ಲ ಬೇಡ. ಡೆವಲಪ್ಮೆಂಟ್ ಬಗ್ಗೆ ನಾವೆಲ್ಲರೂ ಚರ್ಚೆ ಮಾಡ್ಬೇಕು, ಡೆವಲಪ್ಮೆಂಟ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ಬೇಕಂತ ನಮ್ದು ಹೇಳೋದು ಅಷ್ಟೇ.